ಅವ್ರಿಗೆ ಯಾರಿಗೇನು ತೊಂದರೆ ಮಾಡಬೇಕು ಅನ್ನೋದು ಇಷ್ಟ ಇರಲ್ಲ ದೇವ್ರಿಗೆ. ಅವನು ಅವನು ಏನೇ ಕೆಲಸ ಮಾಡಿದ್ರು ನಿಷ್ಠೆಯಿಂದ ಮಾಡ್ತಾನೆ ಅಂದ್ರೆ ಅವ್ನು ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡ್ತಾನೆ.
ನೀವು ನಿಯತ್ತಾಗಿದ್ರೆ ದೇವ್ರು ಒಳ್ಳೇದ್ ಮಾಡೇ ಮಾಡ್ತಾರೆ ಸರ್.
ಅದು ಮನಸ್ಸಲ್ಲಿ ಇಟ್ಕೊಂಡು ಏನು ಮಾಡಿದೆ, ಆಯ್ತಮ್ಮ ನಾನು ಮಾಡ್ತೀನಿ ಮೇಡಮ್ ಅಂತ ಹೇಳ್ಬಿಟ್ಟು ಅಮ್ಮಂಗೆ ಹೇಳ್ದೆ. ಅಮ್ಮ ತರ್ಸ್ಕೊಟ್ರು ಅಮೌಂಟು, ಹಾಕೊಂಡಿದ್ವಿ, ಮಾಡ್ತಾ ಇದ್ವಿ, ಇಲ್ಲಿವರೆಗೂ ಮಾಡಿದ್ವಿ ಮೇಡಮ್. ದೇವರಡೆಗೂ ಇಲ್ಲಿ ಬಂದು
It's okay.
ಅಮ್ಮ ಇಲ್ಲಿ ಬಂದ್ಮೇಲೆ ಚಿರೋಗ್ಬಿಟ್ರು.
ಅಮ್ಮ ತೀರ್ಕೊಂಡ್ರಾ? ಓಹೋ.
ನಮಸ್ಕಾರ karnataka, ನಿಮ್ಮೆಲ್ಲರಿಗೂ karnataka kitchen ಸ್ಟೋರೀಸ್ಗೆ ಸ್ವಾಗತ ಸುಸ್ವಾಗತ. ಮಹಾಮಾರಿ ಕರೋನಾದಿಂದ ಎಷ್ಟೋ ಜನರು ಜೀವ ಕಳೆದುಕೊಂಡರೆ ಇನ್ನೆಷ್ಟೋ ಜನ ಜೀವನವನ್ನೇ ಕಳೆದುಕೊಂಡಿದ್ದಾರೆ. ಪಾಪಿ ಕರೋನಾ ಅಲೆಗೆ ಸಿಲುಕಿ ಸೋತರು ಹಠ ಬಿಡದ ಗೆಲುವಿನ ಆಶಾಕಿರಣಕ್ಕೆ ಇಂದಿಗೂ ಧೈರ್ಯದಿಂದ ಮುನ್ನುಗ್ಗುತ್ತಿರುವ ಈ ಜೋಡಿಯ ಕತೆ ಹೇಳೋಕೆ ನಾವು ಇಂದು ಬಂದಿರುವುದು ಬೆಂಗಳೂರಿನ ಭರತನಗರದ east west college ಹತ್ತಿರ ವಿನಾಯಕ ಬಾರ್ ಎದುರುಗಡೆ ಇರುವ ತಟ್ಟೆ ಇಡ್ಲಿ ಕಾರ್ನರ್ಗೆ. ಒಂದು ಕಾಲದಲ್ಲಿ ತಮ್ಮದೇ ಆದ ಸ್ವಂತ ಟ್ರಾವೆಲ್ಸ್ ಗಾಡಿ ಇಟ್ಕೊಂಡು ರಾಜನ್ ತರ ಇದ್ದವರು ಕರೋನಾದಲ್ಲಿ ಎಲ್ಲವನ್ನೂ ಕಳೆದುಕೊಂಡು ತಮ್ಮ ಬದುಕಿನ ಬಣ್ಣವನ್ನೇ ಬದಲಾಯಿಸಬೇಕಾಗಿತ್ತು. ಬನ್ನಿ, ಅವರ ಯಶೋಗತೆಯನ್ನ ಅವರ ಬಾಯಿಂದಲೇ ಕೇಳೋಣ.
ಮೂರು ವರ್ಷ ಸುಮ್ಮನೆ ಇದ್ವಿ.
ಹೌದು,
ಆಮೇಲೆ ನಮ್ಮ ಮಿಸಸ್ಸು ಏನಂದ್ರು, ಹಿಂಗೆ ಹೋಟ್ಲು ಮಾಡೋಣ, ಏನೋ ಒಂದು ಮಾಡೋಣ ಅಂದರು.
ನಿಮ್ ಸಪೋರ್ಟಿವ್ ಆಗಿ ಇವತ್ತು ಅವರು ನಿಂತ್ಕೊಂಡಿದ್ದಾರೆ.
ಹಾಂ, ನಿಂತ್ಕೊಂಡ್ರು.
ಸೊ ಅವ್ರಿಗೂ ಒಂದ್ ಕೆಲ್ಸನೂ ಆಯ್ತು, ಮತ್ತೆ ಮನೆಯಲ್ಲೂ ಫ್ರೀ ಆಗಿರೋ ಬದಲು ಅಟ್ಲೀಸ್ಟ್ ನಿಮ್ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ.
ಹೌದೌದು.
ಓಕೆ,
ಆಮೇಲೆ ನಾನು ಹಂಗೆ ಯೋಚನೆ ಮಾಡಿದೆ, ಸಡನ್ನಾಗಿ ನಮ್ಗೆ ಏನು ಅಡುಗೆ ಗಿಡ್ಗೆ ಮಾಡೋಕ್ಕೆ ಬರಲ್ಲ, ಏನಿಲ್ಲ, ಹೋಟ್ಲು ಅಂದರೆ ಸುಮ್ಮನೆ ಹುಡುಗಾಟ ಅಲ್ಲ, ಸುಮ್ಮನೆ ಬೇಡ ಅಂತ ಹೇಳಿದೆ.
ಹೌದು. ಹಾ.
ಆಮೇಲೆ ಅವಳು ಇಲ್ಲ ಮಾಡೋಣ್ರಿ ಹಾಗೆ ಅಂದ್ಲು. ಆದರೂ ನಾನು ತಲೆ ಕೆಡ್ಸ್ಕೊಂಡಿಲ್ಲ, ಬೇಡ ಸುಮ್ಮನೆ ಬೇರೆ ಏನೋ ಮಾಡೋಣ ಅಂತ ಅಂದ್ವಿ.
ಹ್ಮ್ ಹ್ಮ್
ಆಮೇಲೆ ಒಂದು ಹದಿನೈದು ದಿವಸ ಸೈಲೆಂಟಾಗಿದ್ದೆ.
ಹ್ಮ್ ಹ್ಮ್
ಆಮೇಲೆ ನಮ್ಮ ತಾಯಿಯವರು ಇದ್ದರು. ನಮ್ಮ ತಾಯಿಯವ್ರು ಏನು ಮಾಡಿದ್ರು, ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ ಕಣೋ, ಹೆಂಗೋ ಅವ್ರು ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಸರಿ ಹೊರಡು ಮಾಡು, ಜೊತೆ ನಾವು ಇರ್ತೀವಿ, ಸಪೋರ್ಟ್ ಮಾಡ್ತೀವಿ ಅಂದರು.
ಹೌದು.
ಸರಿ ನೋಡೋಣ ನಿರಾಮ ಅಂದ್ಬಿಟ್ಟು ಸುಮ್ಮನೆ ಇದ್ವಿ.
ನೀವು ಬೇರೆ ಯಾರೋ ಕೆಲಸದವ್ರನ್ನ ಇಟ್ಕೊಂಡು ಅವ್ರಿಗೆ ದುಡ್ಡು ಕೊಟ್ಕೊಂಡು ಅವ್ರನ್ನೆಲ್ಲ ಮೇಂಟೈನ್ ಮಾಡಿ ನೀವು ಮಾಡ್ಬೇಕು ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ಕಷ್ಟ ಆಗುತ್ತೆ.
ಹೌದು.
ಅಟ್ಲೀಸ್ಟ್ ಈಗ ನೀವೇ ಎಲ್ಲ ಮಾಡ್ತಾ ಇರೋದ್ರಿಂದ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿದ್ದಾಗಾಯ್ತು.
ಹಾಂ, ಆಮೇಲೆ ಅಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಹೋಗ್ಲಿ ಬಿಡು, ಅಮ್ಮ ಹೇಳಿದ್ರು ಹಿಂಗೆ ಮಾಡೋಣ ಅಂತ.
ಹ್ಮ್
ನಿಜ ನಮ್ಮ ಹತ್ರ ಒಂದು ರೂಪಾಯಿ ಕಾಸಿರಲಿಲ್ಲ.
ಹ್ಮ್ ಹೌದು ಹೌದು.
ಹೆಂಗೆ ಮಾಡೋದು, ಈಗ ಐಟಮ್ ತೊಗೊಬೇಕು ನಾವು ಕಮ್ಮಿ ಐಟಮ್ಗಳು ಸ್ಟವ್ಗೆ ಮತ್ತು ಇದಕ್ಕೆಲ್ಲ ಪ್ರತಿಯೊಂದು ತೊಗೋಬೇಕು ಅಂದರೆ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಬೇಕು ಎಲ್ಲ ಫುಲ್ ಟೋಟಲ್ ಐಟಮ್ಗೆ.
ಹ್ಮ್ ಹೌದು.
ಕಾಸಿರಲಿಲ್ಲ. ಆಮೇಲೆ ಹೇಳಿದೆ, ಕಾಸಿಲ್ಲ ಏನಿಲ್ಲ, ಸುಮ್ಮನೆ ಹೋಟ್ಲ್ ಓಪನ್ ಮಾಡೋರು ಹೆಂಗೆ ಮಾಡೋಕ್ಕಾಗತ್ತೆ ಅಂತ.
ಹ್ಮ್
ಆಮೇಲೆ ನಮ್ಮಮ್ಮ ಏನು ಮಾಡಿದ್ರು, ಅವ್ರ ತಂಗಿ ಇದ್ದಾರೆ ಸುನಂದ ಅಂತ, ಅವ್ರ ಹತ್ರ ಕೇಳಿದ್ರು, ಹಿಂಗೆ ಹೋಟ್ಲು ಮಾಡ್ತಾರಂತೆ, ಒಂದು ಮೂವತ್ತು ರೂಪಾಯಿ ಕೊಡೆ ಅಂತ.
ಹ್ಮ್ ಹ್ಮ್
ಸರಿ ಆಯಿತು ಅಂದ್ರೆ ನಮ್ಮ ಚಿಕ್ಕಮ್ಮರು ಕೊಟ್ಟರು ಮೂವತ್ತು ಸಾವಿರ, ಅದನ್ನು ತೊಗೊಬಂದು ಕೊಟ್ಟರು.
ಓಕೆ.
ನಮ್ಮ ಅಮ್ಮನೂ ಅಷ್ಟೆಷ್ಟೋ ಕೊಟ್ಟಿಟ್ಟು ಒಂದು ಹತ್ತು ಸಾವಿರ ಮಾಡಿಟ್ಟಿದ್ರು ಪಾಪ, ಅವರು ಸೇರಿಸ್ಕೊಟ್ರು.
ಓ,
ನಲ್ವತ್ತು ಸಾವಿರದಲ್ಲಿ ನಾನು ಸ್ಟಾರ್ಟ್ ಮಾಡ್ಕೊಂಡೆ ಅಲ್ಲಿ.
ನಿಮ್ದೇ ಓನ್ ಗಾಡಿ ಇದು?
ಹಾಂ, ಆವಾಗ ನಾನು ನಿಜ ಹೇಳ್ಬೇಕಂದ್ರೆ ಟಿ ಟಿಲಿ ಮಾಡ್ತಾಯಿದ್ದೆ.
ಹೌದು. ಹಾ ಹಾ
ಇನ್ನೊಂದು ಟಿ ಟಿ ನಾನು ಮಾರಿರಲಿಲ್ಲ, ಟಿ ಟಿಲಿ ಮಾಡ್ತಾಯಿದ್ದೆ. ಆಮೇಲೆ ಟಿ ಟಿ ಸೇಲ್ಗಿಟ್ಟೆ, ಟಿ ಟಿ ಸೇಲ್ ಆಯಿತು.
ಹಾ.
ಮತ್ತು ಕಾರ್ಗೆ ಇಟ್ಕೊಂಡೆ, ಸ್ವಿಫ್ಟ್ ಕಾರಲ್ಲಿ ಹಾಕೊಂಡೆ, ಸ್ವಿಫ್ಟ್ ಕಾರಲ್ಲಿ ಮಾಡ್ತಾಯಿದ್ದೆ, ಅದು ಸೇಲ್ ಆಯಿತು.
ಹ್ಮ್ ಓಕೆ.
ಆಮೇಲೆ ಅಲ್ಲೇ ಒಂದು ಚಿಕ್ಕ ರೂಮ್ ತೊಗೊಂಡು ಮಾಡ್ತಾಯಿದ್ವಿ.
ಹ್ಮ್
ಅಲ್ಲಿ ಹೆಂಗೆ ಅಂದರೆ ನಮ್ಗೆ ಈ ಥರ ಇಡ್ಲಿ ಎಲ್ಲ ಮಾಡ್ತಾ ಇರಲಿಲ್ಲ ಅವಾಗ, ಮಾಮೂಲಿ ಇಡ್ಲಿ ಮಾಡ್ತಾಯಿದ್ವಿ.
ಹ್ಮ್
ನಮ್ಗೆ ಅದೇ ಅದೇ ದೊಡ್ಡದು ಅಂದ್ಕೊಂಡಿದ್ವಿ ನಾವು ನಿಜ.
ಹ್ಮ್
ಆಮೇಲೆ ಈ ಕಡೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ವಲ್ಲ, ಜೊತೆ ನಮ್ಮ ಮಾವನ ಮಕ್ಕಳು ನಾವು ಬರ್ತೀವಿ ಏನೋ ಹೋಟ್ಲು ಮಾಡೋಣ ಅಂತ ಸ್ವಲ್ಪ ಹೇಳಿದ್ರು. ಸರಿ ಬಾರ ಮಾಡೋಣ ಅಂದೆ.
ಹ್ಮ್
ಅವರು ಬಂದು ಅಲ್ಲಿ ನಾವೇನು ಮಾಡಿದ್ವಿ ತಿಂದು ನೋಡಿದ್ರು. ಆಮೇಲೆ ಇಡ್ಲಿ ಹೆಂಗಿದೆ ಅಂದೆ. ಒಂದ್ ಕಡೆ ಕರ್ಕೊಂಡು ಹೋಗ್ತೀನಿ ಬಾ ತಿನ್ನು ಅಂದರು. ಸರಿ ಆಯ್ತು ನಡಿ ಅಂತ ಹೋದ್ವಿ. ಇಲ್ಲಿ ಪದ್ಮನಾಭನಗರದಲ್ಲಿ ಕುಣಿಗಲ್ ತಟ್ಟೆ ಇಡ್ಲಿ ಅಂತ ಇದೆ, ಅಲ್ಲಿ ಹೋದ್ವಿ.
ಹ್ಮ್ ಹ್ಮ್
ಅಲ್ಲಿ ಇಡ್ಲಿ ತಿಂದೆ, ನಿಜ ಇದು ಹೆಂಗಿದ್ಯಾ ಹಂಗೆ ಸೂಪರ್ ಆಗಿತ್ತು. ಅವ ನಂಗೆ ಅನಿಸ್ತು, ಇಲ್ಲ ನಾನು ಇಡ್ಲಿ ಸರ್ಕಸ್ ಮಾಡ್ಬೇಕು, ಇಲ್ಲಿ ಕಲಿಬೇಕು. ಆ ಅವರೇ ಒಂದು ಮಾತು ಹೇಳಿದ್ರು ಏನಂದ್ರೆ, ಇಡ್ಲಿನ ಹುಡಿಕೊಂಡು ಬರಬೇಕು, ನಾವು ಕಾಯ್ಕೊಂಡು ಬನ್ನಿ ಬನ್ನಿ ಜನ ಅಂತ ಕಾಯ್ಬಾರ್ದು, ನಮ್ಮ ಇಡ್ಲಿ ನೋಡಿದ ತಕ್ಷಣ ನಾವು ಬರ್ಬೇಕು ಜನಗಳು, ಆರ್ಡರ್ ಮಾಡ್ಬೇಕಣೋ ಅಂತ.
ಹೌದು ಹೌದು
ಸರಿ ಹೋದ್ವಿ, ನೋಡಿದ್ವಿ, ತಿಂದ್ವಿ, ಸೂಪರ್ ಆಗಿತ್ತು. ಇನ್ನು ಅವ್ರು ಕೇಳ್ರೆ ಹೇಳ್ಕೊಡಲ್ಲ ಅವರು, ಈ ಥರ ಇಡ್ಲಿ ಹೆಂಗೆ ಬರುತ್ತೆ ಮಾಡ್ಕೊಡಿ ಅಂದ್ರೆ ಕೊಡಲ್ಲ ಅವರು.
ಹೌದು.
ಸರ್ ನಾನೇನು ಮಾಡಿದ್ವಿ, ನಾವು ಮೂರು ಜನ ಸೇರ್ಕೊಂಡು ಇದು ಕಲಿಬೇಕೇನಾದ್ರು ಮಾಡಿ, ಯಾರು ಹೇಳ್ಕೊಡಲ್ಲ ಅಂದ್ಬಿಟ್ಟು ಏನು ಮಾಡಿದ್ವಿ, ದೇವರಣೆಗೂ ನಮ್ಮ ಮಾವನ ಮಗ ಇನ್ನೊಬ್ಬ ಇದ್ದಾನೆ ಚಿಕ್ಕವನು, ಅವ್ರು ಏನು ಮಾಡ್ತಾರೆ ಏನೇನು ಹಾಕ್ತಾರೆ ಅಂತ ಕಂಡುಹಿಡಿಯಕ್ಕೆ ಹನ್ನೆರಡು ಗಂಟೆ ರಾತ್ರಿ ಹೋಗಿದ್ದಾನೆ.
ಓಹೋ.
ಅದು ಹನ್ನೆರಡು ಗಂಟೆ ರಾತ್ರಿ ಹೋಗಿ ಅವ್ರು ಏನೇನು ಮೂಟೆ ಆ ಮೂಟೆಗಳೆಲ್ಲ ಚೆಕ್ ಮಾಡ್ರು. ಅಲ್ಲಿ ಇಡ್ಲಿ ಬಂದ್ಬಿಟ್ಟು ಮಿಸ್ಟರ್ ಇಡ್ಲಿ ಅಂತ ಹಾಕ್ತಾ ಇದ್ರು, ಆಯ್ತಾ.
ಹೌದು. ಹ್ಮ್
ಅದನ್ನ ಕಂಡಿಡ್ಕೊಂಡ್ ಬಂದ ಒಂದ್ ದಿವಸ, ಈ ಥರ ಇಡ್ಲಿ ರೈಸು ಬೇರೆ ಆಗ್ತಾ ಇದ್ದಾರೆ, ಆರೆಂಜ್ ಆಗ್ತಾ ಇಲ್ಲ, ಮಿಸ್ಟರ್ ಇಡ್ಲಿ ಅಂತ ಇದೆ. ಸರಿ ಅದನ್ನ ಕಲೆಕ್ಟ್ ಮಾಡ್ಕೊಂಡ್ವಿ. ರೈಸ್ಗೆ ಏನ್ ಹಾಕ್ತಾ ಇದ್ದಾರೆ, ರಾ ರೈಸ್ ಮಾಡ್ತಾ ಇದ್ದಾರೆ, ಅದು ಬಿ ಎಲ್ ಟಿ ಅಂತ.
ಹ್ಮ್
ಆಮೇಲೆ ಅದು ಹಾಕೊಂಡ್ವಿ. ಅದೆಲ್ಲ ತಗೊಂಡು ಯಶವಂತಪುರ ಹೋದ್ವಿ.
ಹ್ಮ್
ಅಲ್ಲಿ ಹುಡುಕ್ತೀವಿ ಹುಡುಕ್ತೀವಿ ಎಲ್ಲೂ ಸಿಗ್ತಾ ಇಲ್ಲ, ಯಾವುದೋ ಒಂದು ಎರಡು ಅಂಗಡಿಲಿ ಸಿಕ್ತು. ಸರಿ ತಗೊಂಡ್ವಿ ಬಂದ್ವಿ. ಆ ಸತತವಾಗಿ ಮೂರು ತಿಂಗಳು ಪ್ರಯತ್ನ ಮಾಡಿದ್ವಿ ಆ ಇಡ್ಲಿಗೋಸ್ಕರ ನಮ್ಮ ಮನೆಯಲ್ಲಿ ಅವರು ನಾವೆಲ್ಲ ಸೇರ್ಕೊಂಡು ಮೂರು ತಿಂಗಳು ದಿನ ಒಂದು ಅರ್ಧ ಸೇರು ಒಂದ್ ಸೇರು ಹಾಕೋದು.
ಹ್ಮ್ ಮನೇಲೆ. ಹ್ಮ್ ಹೌದು, ಇಡ್ಲಿ ಮಾತ್ರ ತುಂಬಾ ಸಾಫ್ಟ್ ಆಗಿದೆ. ನಾನ್ ತಿಂದ್ವಲ್ಲ, ನಾನ್ ತಿಂದ್ಬಿಟ್ಟೆ ನಾನ್ ಆಮೇಲೆ ಮಾತಾಡ್ಬೇಕು ಅಂತ ಮಾತಾಡಿದ್ದು.
ಯಾಕಂದ್ರೆ ಜನಕ್ಕೆ ಇಷ್ಟ ಆಗ್ಬೇಕು.
ಹೌದು
ಸುಮ್ಮನೆ ನಾವೇನೋ ಇಡ್ಲಿ ಮಾಡ್ಬಿಟ್ಟು ಕೊಟ್ಬಿಟ್ರೆ ಒಂದ್ ದಿವಸ ಇರ್ತಾರೆ ಹಾಕೊಂಡು ಹೋಗ್ತಾರೆ, ಹಂಗ ಆಗ್ಬಾರ್ದು ಅನ್ನೋಕ್ಕೋಸ್ಕರ ಮೂರು ತಿಂಗಳು ಸತತವಾಗಿ ಮಾಡಿದ್ವಿ.
ಹೌದು. ಹ್ಮ್
ಆಮೇಲೆ ನಮ್ಗೆ ಇಷ್ಟ ಆಯ್ತು ಇಡ್ಲಿ, ಓಕೆ ಆಯ್ತು. ಇಲ್ಲಿ ಬಿಂದೂಸ್ ಅಪಾರ್ಟ್ಮೆಂಟ್ ಹತ್ರ ಹಾಕೊಂಡ್ವಿ ಫಸ್ಟ್ ಡೇ. ಅಲ್ಲಿ ಬೆಣ್ಣೆ ಕೊಡ್ತಾರೆ ಮೇಡಮ್, ಇಲ್ಲಿ ಕುಣಿಗಲ್ ಇಡ್ಲಿ.
ಹ್ಮ್ ಹೌದು.
ನಮ್ಗೇನು ಆಸೆ ಬಂತು ಅಂದ್ರೆ ಜನಕ್ಕೆ ಬೆಣ್ಣೆ ಕೊಡೋಣ, ಈ ಸರೌಂಡಿಂಗ್ ಎಲ್ಲೂ ಇಲ್ಲ, ಬಟ್ ನಾವು ಕೊಡೋಣ, ಅದನ್ನ ಬ್ರ್ಯಾಂಡ್ ಮಾಡೋಣ ನಾವು ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡ್ವಿ.
ಹ್ಮ್ ಹೌದು. ಹ್ಮ್
ಆಮೇಲೆ ಇದನ್ನೆಲ್ಲ ಐದು ಜನ ಕೊಡಬೇಕು, ಏನೋ ಸಿಲ್ವರ್ ಕವರ್ ಕೊಡೋಣ, ಚಟ್ನಿಗೂ ಸಿಲ್ವರ್ ಕವರ್ ಕೊಡೋಣ, ಪ್ರತಿಯೊಂದಕ್ಕೂ ನಾವು ವಡೆ ಕೊಡ್ಬೇಕಾದ್ರು ಅದನ್ನೇ ಕೊಡೋಣ ಅಂತ ಮಾಡಿದ್ವಿ.
ಹ್ಮ್ ಹ್ಮ್
ಸರಿ ಅದೇ ನೀಟ್ನೆಸ್ ಮಾಡ್ಕೊಂಡು ಸಿಲ್ವರ್ ಕಲರ್ ಕೊಟ್ಕೊಂಡು ಮಾಡ್ಕೊಂಡ್ ಬಂದ್ವಿ. ಜನಕ್ಕೆ ತುಂಬ ಇಷ್ಟ ಆಯಿತು, ಎಲ್ಲರೂ ಪಾಪ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಆಮೇಲೆ ಏನು ಮಾಡಿದ್ರು, ಅಲ್ಲಿಂದ ಇಲ್ಲಿಗೆ ಬಂದ್ವಿ. ಅವರು ಕುಮಾರಸ್ವಾಮಿ ಇರೋದು, ಯಾರು ನಮ್ಮ ಮಾವನ ಮಕ್ಕಳು.
ಹ್ಮ್
ಅಲ್ಲಿಂದ ಬರೋಕೆ ಅಪ್ ಡೌನ್ ಮಾಡೋಕ್ಕೆ ಇದಾಗುತ್ತೆ ಅಂದ್ಬಿಟ್ಟು ಅವನು ಅಲ್ಲೇ ಒಂದು ಬ್ರಾಂಚ್ ಓಪನ್ ಆಗಿದೆ, ಅವರು ಕುಮಾರಸ್ವಾಮಿ ಹೋಟೆಲ್ ಮಾಡ್ತಾ ಇದ್ದಾರೆ.
ಓಕೆ. ಅಲ್ಲೊಂದ್ ಮಾಡ್ತಿದ್ದಾರಾ?
ಹಾಂ, ಅಲ್ಲೂ ಮಾಡ್ತಾ ಇದ್ದಾರೆ.
ಓ ಸೂಪರ್ ಅಲ್ಲ.
ಈಗ ಅವ್ರು ಅಲ್ಲಿ ಮಾಡ್ತಾ ಇದ್ದಾರೆ, ನಾವು ಇಲ್ಲಿ ಮಾಡ್ತಾ ಇದ್ದೀವಿ.
ಓಕೆ.
ಹಂಗಾಗಿ ಜೀವನ ನಡೀತಾ ಇದೆ ಇವಾಗ.
hotel ಎಷ್ಟು ದೊಡ್ಡದಿದೆ ಏನ್ ಇಂಪಾರ್ಟೆಂಟ್ ಅಲ್ಲ, ಚಿಕ್ಕದಾಗಿ ಸ್ವಚ್ಛವಾಗಿ ಟೇಸ್ಟಿಯಾಗಿ ಒಂದು ಹೆಲ್ತಿಯಾಗಿತ್ತಂದ್ರೆ ಅದೇ ಮೇನು.
ಹಾಂ,
ಎಲ್ಲಿದ್ರು ಹುಡ್ಕೊಂಡ್ ಬರ್ತಾರೆ. ಇವತ್ ನಾವೇ ಇಡ್ಲಿ ತಿಂದಿದ್ ನೋಡಿ ಇನ್ನೊಂದ್ಸಲ ಬರ್ಬೇಕು, ಸೊ ನಾವೇ ಅನ್ಕೋಬಿಟ್ಟಿನ್ ಸಂಡೇ ಸಂಡೇ ಬಂದು ತಗೊಂಡ್ ಹೋಗ್ಬೇಕು ಅಂತ. ಸೊ ಮಕ್ಳು ಮಕ್ಳಿದಾರೆ ಇಬ್ರು ಮಕ್ಳು, ಮಕ್ಕಳನ್ನು ಇಟ್ಕೊಂಡು ನೀವೇ ಮಾಡ್ತಾ ಇದ್ದೀರಲ್ಲ, ಎಲ್ಲ ಪಾಪ ಸ್ಕೂಲ್ ರಜಾ ಇದ್ದಾಗ ಹೆಲ್ಪ್ ಮಾಡ್ತಾರೆ.
ಇಲ್ಲೂ ಅಷ್ಟೇ ಮೇಡಮ್. ಹಾಂ, ಇಲ್ಲ ಅವ್ರ ಸ್ಕೂಲ್ ರಜೆ ಇದ್ದಾಗ ಮಾತ್ರ ಬರ್ತಾರೆ, ನಾವಿಬ್ಬರೇ ಮಾಡ್ತೀವಲ್ಲ, ಹಂಗಾಗಿ ಸ್ಕೂಲ್ ರಜೆ.
ಓಕೆ, ನಿಮ್ದು ಏನಾದ್ರು ಹೆಸರಿಟ್ಟಿದ್ದೀರಾ ಸರ್ ಇದಕ್ಕೆ?
ಹಾಂ, ನಾವು ಅದೇ ಇಡ್ಲಿ ಕಾರ್ನರ್ ಅಂತ ಬೆಣ್ಣೆ ಇಡ್ಲಿ ಕಾರ್ನರ್ ಅಂತ ಇಟ್ಟಿದ್ವಿ ಅಷ್ಟೇನೆ.
ಇಡ್ಲಿ ಕಾರ್ನರ್ ಅಂತ ಅಷ್ಟೇ.
ಸದ್ಯಕ್ಕೆ ಅದೊಂದು ಮಾತ್ರ ಇಟ್ಟಿದ್ವಿ. ಮುಂದಕ್ಕೆ ನೋಡೋಣ, ಮುಂದಕ್ಕೆ ಹೋಗ್ತಾ ಹೋಗ್ತಾ ಏನಾದರೂ ಚೆನ್ನಾಗಿ ಬೆಳೆದಾಗ ನೋಡೋ ಮಾಡೋಣ ಅಂತ ಅಷ್ಟೇನೆ.
ಓಕೆ, ಬೆಳೀಲಿ ಸರ್, ಇನ್ನು ಫ್ಯೂಚರ್ ನಿಮ್ದೇ ಒಂದು ಬ್ರ್ಯಾಂಡ್ ಆಗ್ಲಿ. ಓಕೆ, ಏನಾದ್ರು ನೀವೇನಾದ್ರು ಈ ತರ ಹೇಳ್ಕೊಟ್ಟು ನಿಮ್ದೇ ಈ ತರ ಬ್ರ್ಯಾಂಡ್ ಕ್ರಿಯೇಟ್ ಮಾಡೋದೇನಾದ್ರು ಪ್ಲಾನ್ ಇದೆ ಇನ್ ಫ್ಯೂಚರ್ ಏನಾದ್ರು?
ಆ ಥರ ಮಾಡ್ತಾ ಇದ್ದೀವಿ. ಸದ್ಯಕ್ಕಂತೂ ಇಲ್ಲಮ್ಮ, ಸದ್ಯಕ್ಕಂತೂ ಇಲ್ಲ.
ಸದ್ಯಕ್ಕಂತೂ ಇಲ್ಲ. ಓಕೆ,
ಈಗ ಸದ್ಯಕ್ಕೆ ಏನಂದ್ರೆ ಇರೋ ಪರಿಸ್ಥಿತಿನ ಸ್ವಲ್ಪ ಸಾಲ್ವ್ ಮಾಡ್ಕೊಬೇಕು.
ನೀವೇ ಸ್ವಲ್ಪ ಬೆಳೀಲಿ ಸ್ವಲ್ಪ ದಿನ, ಆಮೇಲೆ ಬೇಕಾದ್ರೆ.
ಹಾಂ, ಹಂಗಾಗಿ ಆಮೇಲೆ ಮುಂದಕ್ಕೆ ನೋಡ್ಕೊಳ್ಳೋಣ. ಇನ್ನು ಅಲ್ಲಿವರೆಗೂ ಪ್ಲ್ಯಾನ್ ಮಾಡ್ಬೇಕು.
ಓಕೆ, ಎಲ್ಲಿ ಬರುತ್ತೆ ಸರ್ ಇದು Address?
ಇಲ್ಲ, Anjana Nagar, East West College road, Vinayaka bar ಇದೆ, ಅದು ಆಪೋಸಿಟ್.
Okay okay, ಮನೆ ಬರೋ ಅಪೋಸಿಟ್. ನಾನು ಅಷ್ಟೇ. ಇಡ್ಲಿ ಎಷ್ಟು, ಏನು ಪ್ರೈಸು ಒಂದು ಇಡ್ಲಿ?
ಮೇಡಮ್, ಒಂದು ಸಿಂಗಲ್ ಇಡ್ಲಿ ತೊಗೊಂಡ್ರೆ ಇಪ್ಪತ್ತು ರೂಪಾಯಿ, ಎರಡು ಇಡ್ಲಿ ತೊಗೊಂಡ್ರೆ ಮೂವತ್ತೈದು.
ಹ್ಞೂ, ಇಪ್ಪತ್ತು ರೂಪಾಯಿ. ಹಾಂ, ಮೂವತ್ತೈದು. ರೈಸ್ ಬಾತ್ ಬೆಣ್ಣೆ ಫ್ರೀ.
ನಾವು ಬೆಣ್ಣೆಗೇನು ಕಾಸು ಏನು ತೊಗೊಳಲ್ಲ. ಹಾಂ, ಬೆಣ್ಣೆ ನಾವು ಫ್ರೀ ಹಾಕ್ಕೊಡ್ತೀವಿ ಮೇಡಮ್.
ರೈಸ್ ಬಾತ್ ಎಲ್ಲ ಸರ್
ಹಾಂ, ರೈಸ್ ಬಾತ್ ಫುಲ್ ಬಂದು ನಲ್ವತ್ತು ಮೇಡಮ್, ಹಾಫ್ ಒಂದು ಮೂವತ್ತು.
ಹಾಫು ಕೊಡ್ತೀರಾ? ಓಕೆ.
ಅಮೃತ ಫುಲ್ ಹಾಫಾ
ಇಡ್ಲಿ ಹಿಟ್ಟು ಎಷ್ಟು ಕೆ ಜಿ ಆಗುತ್ತೆ ಡೈಲಿ?
ಮೇಡಮ್? ಮಾಮೂಲಿ ಡೈಲಿ ಇಲ್ಲಿ ಡೈಲಿ ಮಾಮೂಲಿ ಆ ಟೈಮಲ್ಲಿ
ಓಕೆ,
ಒಂದು ಆರೂವರೆಯಿಂದ ಏಳು ಕೆ ಜಿ ಖಾಲಿ ಆಗುತ್ತೆ.
ಸ್ಯಾಟರ್ಡೆ ಸಂಡೇ ಅಂದರೆ ಒಂದು ಹತ್ತು ಕೆ ಜಿವರೆಗೆ ಹೋಗುತ್ತಾ?
ಒಂದು ಎಂಟು ಕೆ ಜಿ ಒಂಬತ್ತು ಕೆ ಜಿವರೆಗೂ ಬರುತ್ತೆ.
ಹ್ಞೂ, ಬಾತ್ ಎಲ್ಲ?
ಆರು ಆರು ಕೆ ಜಿ ಆರು ಕೆ ಜಿ ರೈಸ್ ಬಾತು, ಮೂರು ಕೆ ಜಿ ಚಿತ್ರಾನ್ನ.
ಓ
ಅಮೃತ ಅಂದರೆ ನಾವಿಬ್ಬರು ಮಾಡೋಕ್ಕಾಗಲ್ಲ ಭಾನುವಾರ, ಹಂಗಾಗಿ
ಓಕೆ.
ನಮ್ಮ ಅತ್ತೆ ಬರ್ತಾರೆ.
ನಮ್ಮ ಚಿಕ್ಕಮ್ಮವ್ರು ಬರ್ತಾರೆ, ನಮ್ಮ ತಾಯಿ ತಂಗಿ.
ಓ, ಅವರು ಸಪೋರ್ಟಿವ್ ಆಗಿ.
ವಡೆ ಅವರು
ಮುಂಚೆ ನಮ್ಮ ತಾಯಿ ಇದ್ರು, ಅವರು ಕೂಡ ಬರ್ತಾ ಇದ್ರು.
ಹಾಂ, ಓ
ಅವ್ರು ಬಂದ್ ಚಟ್ನಿ ಪಾರ್ಸಲ್ ಎಲ್ಲ
ಜನ ಜಾಸ್ತಿ ಬಂದಾಗ ಇವ್ರಿಗೆ ಮಾಡಕ್ಕಾಗಲ್ಲ
ಹಾಂ ಹಾಂ
ಮಾಡ್ಕೊಡೋದೆಲ್ಲ ಮಾಡ್ತಾ ಇದ್ರು.
ಅಂದ್ಬಿಟ್ಟು ನಮ್ಮ ತಾಯಿ ಬರ್ತಾ ಇದ್ರು.
ಹಾಂ.
ಅವರು ಚಟ್ನಿ ಗಿಟ್ನಿ ಪಾರ್ಸಲ್ ಮಾಡೋದು, ವಡೆ ಪಾರ್ಸಲ್ ಮಾಡೋದು.
ನೀವು ಯಾವ ಊರು ನಿಮ್ಮದು? ಇದೇ ಲೋಕಲ್ ಬೆಂಗಳೂರೇನಾ ಇಲ್ಲ ನಿಮ್ಮ ಊರು
ನಮ್ದು ಸ್ವಂತವರು ತುಮಕೂರು ಹತ್ರ ಗುಬ್ಬಿ, ಕಾಳೆನಹಳ್ಳಿ.
ಹುಬ್ಳಿ?
ಗುಬ್ಬಿ ಗುಬ್ಬಿ ಗುಬ್ಬಿ.
ಗುಬ್ಬಿ.
ಹಾ, ಈಗ ಇಲ್ಲಿ ನೆಲಮಂಗಲದಲ್ಲಿ ಇದೆ.
ಓಕೆ.
ನೆಲಮಂಗಲದಲ್ಲಿ ಸ್ವಂತ ಮನೆ ಇದೆ.
ಹ್ಞೂ,
ನಾವು ಇಲ್ಲಿ ಹೋಟ್ಲ್ ಬಿಸ್ನೆಸ್ಗೆ ಅಂತ ಇಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡು ಇಲ್ಲಿದ್ದೀವಿ.
ಇದಕ್ಕೆ ಅಂತಾನೆ ನೀವು ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆ.
ಹೌದು, ಬಾಡಿಗೆ ಮನೆಗೆ ಬಂದಿದ್ವಿ.
ಸೂಪರ್.
ಅದೇ ಹೇಳಿದ್ನಲ್ಲ, ನಮ್ಮ ತಾಯಿಯವರು ಪಾಪ ಅವಾಗೆಲ್ಲ ಹೇಳಿದ್ರು, ಮಾಡು ನೋಡೋಣ ಅಂದರೆ. ನಾವು ಮೂಲತಃ ಐನೂರು ವೈಷ್ಣವರು, ನಾವು ಊರಲ್ಲಿ ಪೂಜೆ ಮಾಡ್ತೀವಿ, ರಂಗನಾಥ ಸ್ವಾಮಿ ಪೂಜೆ ಮಾಡ್ತೀವಿ.
ಓಕೆ,
ಹಂಗಾಗಿ ನಾನು ಯೋಚನೆ ಮಾಡಿದ್ದು, ಗಾಡಿ ಓಡಿಸ್ತಾ ಇದ್ದಾಗ ಅದೊಂಥರ ಲೆಕ್ಕಾಚಾರ. ಇವಾಗ ನಾವು ಫುಟ್ಪಾತ್ ಬಂದ್ಬಿಟ್ಟಿದ್ದೀವಿ. ಆಮೇಲೆ ಎಲ್ಲ ಜನ ಏನು ಅನ್ಕೋತಾರೆ ಅಂದರೆ, ಐನೂರು ಮಗ ಫುಟ್ಪಾತ್ ಬಂದ್ಬಿಟ್ಟಿದ್ದಾನೆ, ಹೆಂಡ್ಲು ತೋಟ ಎಲ್ಲ ತೊಳಿತಾನೆ, ಹೆಂಗೆ ಏನು ಎತ್ತ, ಇದು ಯೋಚನೆ ಮಾಡಿದೆ ನಾನು ಸ್ವಲ್ಪ. ಬೇಡ, ಜನ ಏನು ಅನ್ಕೊಂತಾರೆ, ಬೇಡ ಸುಮ್ಮನಿರು, ನೋಡೋಣ ಬೇರೆ ಏನಾದ್ರು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಿದ್ದು. ಆಮೇಲೆ ಒಂದು ಹದಿನೈದು ದಿವಸ ಸುಮ್ಮನೆ ಇದ್ವಿ, ಮನೇಲಿ ಏನು ನಡೀತಾ ಇಲ್ಲ, <laughs> ಜೀರೋ. ಅವಾಗ ನಮ್ಮ ಅಮ್ಮ ಹೇಳಿದ್ರಲ್ಲ, ಹಂಗೆ ಮಾಡೋ ಅಂತ ಅಂದ್ಬಿಟ್ಟು ನಾನು ದುಡ್ಡು ಇಸ್ಕೊಡ್ತೀನಿ ಅಂತೇಳಿ ಅವ್ರ ತಂಗಿಯವ್ರು ಈಸ್ಕೊಟ್ರು. ಅದು ಹಾಕೊಂಡು ಐಟಮ್ ಹಾಕೊಂಡೆ. ಒಂದು ಮನ್ಸು ಮಾಡಿದೆ, ಸುಮ್ಮನೆ ಕೂತಿದ್ರು ಯಾರೂ ಬಂದು ನಮ್ಗೆ ಹೆಲ್ಪ್ ಮಾಡಲ್ಲ, ನನಗೆ ಕಳ್ತನ ಮಾಡ್ತಾ ಇಲ್ಲ, ನನ್ನ ಕೆಲಸ ನಂದು, ಅವ್ರ ಕೆಲಸ ಅವ್ರದ್ದು, ದೇವರು.
ಹೌದು ಹೌದು, ಅದಂತೂ ಹಂಡ್ರೆಡ್ ಪರ್ಸೆಂಟ್. ಫುಟ್ಪಾತ್ ಅಂತೂ ನೀವು ಫುಟ್ಪಾತ್ ಅಲ್ಲಿ ಬಂದು ಏನು ಮಾಡ್ತಾ ಇಲ್ಲ, ಫುಟ್ಪಾತ್ ಅಲ್ಲಿ ಬಂದು ನಾಲ್ಕು ಜನಕ್ಕೆ ಅನ್ನ ಕೊಡ್ತಾ ಇದ್ದೀರಾ, ಹೊಟ್ಟೆ ತುಂಬಿಸ್ತಿದ್ದೀರಾ.
ಹಾಂ, ಹೌದು,
ಈಗ ಎಲ್ಲೋ ಹೋಗಿ ಹೋಟ್ಲಲ್ಲಿ ಜಾಸ್ತಿ ಕೊಟ್ಟು ಅದೆಲ್ಲ ತಿನ್ನಕ್ಕೆ ಇದೊಂದು ಕಡಿಮೆ ರೇಟಲ್ಲಿ ಹೊಟ್ಟೆ ತುಂಬ್ತಿದೆ ಪಾಪ ನಾಲ್ಕು ಜನಕ್ಕೆ, ಅದು ಒಂದು ಒಳ್ಳೆ ಕೆಲಸ.
ಅಷ್ಟೇ. ನಾನು ಅನ್ಕೊಂಡಿದ್ದು ಅದನ್ನೇ, ದೇವ್ರು ನಾವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ, ದೇವ್ರಿಗೆ ಯಾರಿಗೇನು ತೊಂದರೆ ಮಾಡ್ಬೇಕು ಅನ್ನೋದು ಇಷ್ಟ ಇರಲ್ಲ ದೇವ್ರಿಗೆ. ಅವನು ಅವನು ಏನೇ ಕೆಲಸ ಮಾಡಿದ್ರು ನಿಷ್ಠೆಯಿಂದ ಮಾಡ್ತಾನೆ ಅಂದ್ರೆ ಅವ್ನು ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡ್ತಾನೆ.
ನೀವು ನಿಯತ್ತಾಗಿದ್ರೆ ದೇವ್ರು ಒಳ್ಳೇದ್ ಮಾಡೇ ಮಾಡ್ತಾರೆ ಸರ್.
ಅದು ಮನಸ್ಸಲ್ಲಿ ಇಟ್ಕೊಂಡು ಏನು ಮಾಡಿದೆ, ಆಯ್ತಮ್ಮ ನಾನು ಮಾಡ್ತೀನಿ ಮೇಡಮ್ಮ ಅಂತ ಹೇಳ್ಬಿಟ್ಟು ಅಮ್ಮಂಗೆ ಹೇಳ್ದೆ. ಅಮ್ಮ ತರ್ಸ್ಕೊಟ್ರು ಅಮೌಂಟು ಹಾಕೊಂಡ್ವಿ, ಮಾಡ್ತಾ ಇದ್ವಿ, ಇಲ್ಲಿವರೆಗೂ ಮಾಡಿದ್ವಿ ಮೇಡಮ್. ದೇವರಡೆಗೂ ಇಲ್ಲಿ ಬಂದು
It's okay.
ಅಮ್ಮ ಇಲ್ಲಿ ಬಂದ್ಮೇಲೆ ತಿರುಗೋಗ್ಬಿಟ್ರು.
ಅಮ್ಮ ತೀರ್ಕೊಂಡ್ರಾ? ಓಹೋ,
ಮೂರ್ ತಿಂಗಳಾಯ್ತು ತೀರ್ಕೊಂಡು.
ಓ ಸಾರಿ, ನಾನು ಆಗ್ಲೇ ಕೇಳ್ಬೇಕು ಅನ್ಕೊಂಡೆ ಅಮ್ಮ ಇಲ್ಲ ಅಂದ ತಕ್ಷಣ. ಓಕೆ.
ಅಂದ್ರೆ ಅಮ್ಮರ್ಗೆ ಏನಂದ್ರೆ ನಾನು ಚೆನ್ನಾಗಿ ಬದುಕಿದ್ದೆ,
ಹಾ, ಇಲ್ಲ ಸರ್, ಅವೆಲ್ಲ ಒಂದು ಏನೋ ಒಂದು ಒಳ್ಳೇದ ಆಗಕ್ಕೆ ಒಂದು ಇದು. ಈಗ ಅವ್ರು ಸಪೋರ್ಟ್ ಮಾಡ್ತಿರ್ತಾರೆ, ಅಲ್ಲಿಂದನಾದ್ರೂ ನೋಡಿ. ಹ್ಮ್.
ಹಂಗಾಗಿ ನಾ ಇಲ್ಲಿ ಬಂದಾಗ ಅಲ್ಲಿಂದ ಇಲ್ಲಿ ಬಂದ್ಮೇಲೆ ಸ್ವಲ್ಪ ಜನ ಕ್ರೌಡ್ ಜಾಸ್ತಿ ಆಯಿತು. ಹಂಗಾಗಿ ಅಮ್ಮನೂ ಬರ್ತಾ ಇದ್ರು.
ಹಾ,
ಅಮ್ಮ ಬಂದು ಪಾಪ ಅವರು ಹೆಲ್ಪ್ ಮಾಡ್ಕೊಂಡು ಯಾರು ಒಂದು ಮಾತು ಹೇಳ್ತಾರೆ, ಜಾಗ ಮಾತ್ರ ಬಿಡಬೇಡ ನೀನು, ಒಳ್ಳೇದಾಗುತ್ತೆ, ದೇವ್ರಿದ್ದಾರೆ, ನೀನು ತಲೆ ಕೆಡಿಸ್ಬೇಡ.
ಹೌದು ಹೌದು ಹೌದು. ಅವ್ರು ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ನಿಮ್ಗೆ, ಧೈರ್ಯವಾಗಿ ಮಾಡಿ, ಏನು ಇದಿಲ್ಲ.
ಅವರು ಇದ್ರು ನಮ್ಗೆ, ಅವ್ರಿದ್ದಾಗ ಯೋಚನೆ ಇರ್ಲಿಲ್ಲ. ಮಕ್ಳು ನೋಡ್ಕೊಂತ ಇದ್ರು.
ಹೌದು, ಮಕ್ಕಳ್ ನೋಡ್ಕೊಂತ ಇದ್ರು, ನಾ ಅದೇ ಅನ್ಕೊಂಡೆ ಈಗ.
ಮನೇಲಿ ಬಿಟ್ಟು ಬಂದ್ರು ಮಕ್ಳು ನೋಡ್ಕೊಂತ ಇದ್ರು ನಮ್ಗೆ.
ಹ್ಮ್
ಅವ್ರು
ಬಾನ್ ಬಂದ್ರೆ ಬರೋರು ಮೇಡಮ್.
ಹ್ಮ್
ಬಾನ್ ಬಂದ್ರೆ ಬಂದು ನಮ್ಗೆ ಈ ಮಾಮೂಲಿ ಟೈಮಲ್ಲಿ ನಾವು ಹೆಂಗೋ ಮಾಡ್ಕೊಂಡ್ಬಿಡ್ತಾ ಇದ್ವಿ. ಬಾನ್ ಬಂದ್ರೆ ಪಾಪ ಆಗ್ತಿರ್ಲಿಲ್ಲ, ಹಂಗಾಗಿ ಬರೋರು.
ಹೌದು,
ಜೊತೆ ನಮ್ಮ ಅವ್ರ ತಂಗಿ, ನಮ್ಮ ಚಿಕ್ಕಮ್ಮವರು, ಅವರು ಇವಾಗ ನಾಳೆ ಬರ್ತಾರೆ ಅವರು, ಅವರು ಬಂದು ಮಾಡ್ತಾ ಇದ್ರು.
ಬರ್ತಾರಾ? ಹೌದು.
ಇಲ್ಲಿ ಬಂದು ಒಂದು ಮೂರು ತಿಂಗಳಾಗಿತ್ತು ಅಷ್ಟೇ ಮೇಡಮ್. ಚೆನ್ನಾಗೇ ಇದ್ರು. ಅವತ್ತು ಸಂಡೇ ನಾವು ಎಲ್ಲ ಐಟಮ್ ರೆಡಿ ಮಾಡಿದ್ವಿ.
ಹ್ಮ್.
ಶನಿವಾರ ಮೇಡಮ್ ಚೆನ್ನಾಗೇ ಇದ್ದು ರಾತ್ರಿ ಹನ್ನೆರಡು ಗಂಟೆವರೆಗೂ ಐಟಮ್ ಎಲ್ಲ ರೆಡಿ ಮಾಡಿಕೊಟ್ರು ನಮಗೆ. ಅವತ್ತು ಟೊಮೆಟೊ ಬಾತ್ ಮಾಡ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ, ನಾಳೆ ಟೊಮೆಟೊ ಬಾತೆ. ನೈಟೆಲ್ಲ ಕೂತು ಅವರೇ ಟೊಮೆಟೊ ಬಾತ್ ಎಲ್ಲ ರೆಡಿ ಮಾಡಿ ಹೆಚ್ಕೊಟ್ಟು ಹನ್ನೆರಡು ಗಂಟೆವರೆಗೂ ಚೆನ್ನಾಗಿದ್ದು. ಸರಿ ಮಲ್ಕೊಂಡು ಕಣ ಅಂದ್ರೆ ಮಲ್ಕೊಳಮ್ಮ ಅಂದ್ರೆ ನಾನು ಹನ್ನೆರಡುವರೆ ರೆಡಿ ಮಾಡಿ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ವಿ, ಬೆಳಗ್ಗೆ ಚೆನ್ನಾಗೇ ನಾರ್ಮಲಾಗಿ ಚೆನ್ನಾಗೇ ಇದ್ರು. ಸರಿ ಸ್ವಲ್ಪ ಐಟಮ್ ಎಲ್ಲ ಜಾಸ್ತಿ ಮಾಡ್ಕೊಂಡಿದ್ವಿ ಅವತ್ತು. ಸರಿ ನೀವು ಬೇಗ ಹೋಗೋ ಎಲ್ಲ ಮಾಡ್ಕೊಂಡಿದ್ರಲ್ಲ ಅಂದ್ಬಿಟ್ಟು ಬೆಳಗ್ಗೆ ಕಳಿಸಿದ್ರು ನಮ್ಮನ್ನ. ಸರಿ ಆಯ್ತು ಅಂತ ಬಂದ್ವಿ ಮೇಡಮ್. ಬಂದು ಬರೀ ಕಸ ಹೊಡಿಸ್ಬಿಟ್ಟು ಟೇಬಲ್ ಜೋಡಿಸೋದು ಅಷ್ಟೇ. ನಮ್ಮ ಮಗಳು ಫೋನು, ಈ ಥರ ಅಮ್ಮ ಯಾಕೋ ಬರ್ತಾರೆ ಬೇಗ ಬನ್ನಿರಿ ಅಂತ.
ಹಾ. ಓ,
ಸರಿ ಆಯ್ತು ಅಂತ ಹೋಗಿ ನೋಡೋಷ್ಟ್ರೊಳಗೆ ತೀರಿ ಹೋಗಿದ್ದೆ.
ಏನಾಗಿತ್ತು? ಹಾರ್ಟ್ ಅಟ್ಯಾಕ?
ಸರ್, ಅವ್ರು
ಹುಷಾರಿಲ್ಲ ಅಂದ್ರೆ ಮುಂಚೆ ಗೊತ್ತಿರುತ್ತೆ.
ಹಂಗು ಹಾಗೂ ನಾನು ಬಿಡ್ಲಿಲ್ಲ, ಯಾಕೆಂದ್ರೆ ಜಸ್ಟ್ ನಾನು ಇವಾಗ ಬಂದಾಗ ಆಗಿರೋದು.
ಅವಾಗ ಚೆನ್ನಾಗಿ ಆಕ್ಟಿವ್ ಆಗಿ ಚೆನ್ನಾಗಿದ್ರು.
ನಾನೇ ಮಾಡಿದೆ ಹಂಗೂ ಕರ್ಕೊಂಡೋಗಿ ಅನುಪಮಗೆ ಸೇರ್ಸೋದ್ ಕರ್ಕೊಂಡು ಓಡೋದ್ವಿ.
ಹ್ಮ್.
ಅನುಪಮಗೆ ಹೋದ್ರೆ ಅವರು ಇಲ್ಲಪ್ಪ ಹೋಗ್ಬಿಟ್ಟಿದ್ರೆ ಆಗಲ್ಲ, ನಮಗೆ ಕೈ ಕಾಲು ಆಡ್ತಾ ಇಲ್ಲ.
ಹೋಗಿ ಬಿಡಿ ಸರ್, ಒಳ್ಳೇದಾಗತ್ತೆ ಏನು.
ಒಟ್ಟಿನಲ್ಲಿ ಒಂದು ಅವ್ರ ಆಶೀರ್ವಾದ, ಒಂದು ಆಶೀರ್ವಾದ ಇದೆ ನಮಗೆ. ಅವ್ರು ಹೇಳ್ತಾನೆ ಇದ್ರು, ಒಳ್ಳೇದಾಗುತ್ತೆ chandru, ತಲೆ ಕೆಡಿಸ್ಕೊಬೇಡ, ಒಳ್ಳೇದಾಗುತ್ತೆ, ನೀನು ಈ ಜಾಗ ಬಿಡ್ಬೇಡ, ಮಾಡ್ತಾ ಇರೋ, ಮುಂದಕ್ಕೆ ಒಳ್ಳೇದಾಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಎಲ್ಲ ದೇವ್ರು ಕೈ ಮುಕ್ಕೊಂಬರೋ ನಮ್ಮಮ್ಮ ನೋಡಿ. ಓಂ ಶಕ್ತಿ ಬಂದು ತಮಿಳ್ನಾಡು ದೇವರು, ನಮ್ಮಮ್ಮ ಮಾಲೆ ಹಾಕ್ಸ್ಕೊಂಡು ನಮಗೋಸ್ಕರ ಹೋಗ್ಬಿಟ್ಟು ಬಂದರು.
ಹೌದು.
ಈ ಥರ ಇಲ್ಲ ಕಣೋ, ಅಲ್ಲೂ ಹೋಗಿ ಬಂದೆ, ಕೇಳ್ಕೊಂಬಂದಿದ್ದೀನಿ, ನಿಂಗೆ ಒಳ್ಳೇದಾಗುತ್ತೆ, ಮುಂಚೆ ಹತ್ರ ನೀನು ಚೆನ್ನಾಗಾಯ್ತೀಯ, ನೀನು ಮಾಡು, ನೀನು ತಲೆ ಕೆಡಿಸ್ಬೇಡ, ಒಂದು ಸಪೋರ್ಟಿಂಗ್ ಇತ್ತು. ನಿಜವಾಗ್ಲೂ ಆ ದೇವ್ರಿಗೆ ಹತ್ರ ಅವನ್ನೇ ಕಿತ್ಕೊಂಡ್ಬಿಟ್ಟ. ಅದೊಂದು ಬೇಜಾರು ನನಗೆ.
ಇಲ್ಲಿ ಬಿಡಿ ಸರ್, ಏನು ಮಾಡಕ್ಕಾಗಲ್ಲ, ಅದೊಂದು ಧೈರ್ಯ. ಹ್ಮ್
ಯಾಕೆಂದ್ರೆ ನಾವು ಮುಂದಕ್ಕೆ ನಾವು ಏನೇ ಮಾಡ್ರು ಅವ್ರು ನೋಡೋಕ್ಕಿಲ್ವಲ್ಲ ಅನ್ನೋದೊಂದು ಅನ್ಸುತ್ತೆ ಮನಸ್ಸಿಗೆ.
ಹ್ಮ್
ಆದರೆ ನನಗಂತೂ ಬ್ಯಾಕ್ ಸಪೋರ್ಟು ಖಂಡಿತ ದಿನ ಇದ್ದಾರೆ ನಮ್ಗೆ, ಅವರಿಂದ ಇವಾಗ ನಾವು ಬೆಳೆಯೋಕ್ಕೆ ಸಾಧ್ಯ ನೋಡಿ.
ಸರ್, ಇದು ಕ್ಯಾಟ್ರಿಂಗ್ ಏನಾದ್ರು ಸರ್ವಿಸ್ ಸ್ಟಾರ್ಟ್ ಮಾಡ್ಬೇಕಂತಿದ್ರೆ ಈಗ ಆಲ್ರೆಡಿ ಎಲ್ಲ ಸ್ಟಾರ್ಟ್ ಇದೆಯಾ, ನೀವು ಮಾಡ್ಕೊಡ್ತೀರಾ?
ಅಂದರೆ ಮೇಡಮ್ ಆಗಲೇ ಕೊಡ್ತಾ ಇದ್ದೀನಿ.
ಹ್ಮ್
ಬಂದವ್ರಿಗೆಲ್ಲ ಇಲ್ಲಿ ಇಡ್ಲಿ ತಿನ್ಕೊಂಡು ಹೋಗ್ತಾರಲ್ಲ ಎಷ್ಟೋ ಜನ, ಈ ಮನೆಯಲ್ಲಿ ಈ ಗೃಹಪ್ರವೇಶ ಟೈಮಲ್ಲಿ ಟಿಫನ್ಗಳಿಗೆ, ಹಾಂ ಆ ಥರ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಟಿಫನ್ಗಳಿಗೆಲ್ಲ ಇಡ್ಲಿ ಕೇಳ್ತಾರೆ, ಇಡ್ಲಿ ಮಾಡ್ಕೊಡ್ತೀವಿ.
ಹಾ, ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಒಂದ್ ಹಾ ಓಕೆ, ಒಂದ್ ಐವತ್ತರಿಂದ ನೂರು ಜನಕ್ಕೆ ಮಾಡ್ಕೊಡ್ತೀರಾ ಇಲ್ಲ ಒಂದ್ ಮಾಡ್ಕೊಡ್ತೀರಾ?
ರೈಸ್ ಬಾತ್ ಇನ್ನೂರು ಜನವರೆಗೂ ಮಾಡ್ತೀವಿ ಮೇಡಮ್. ಯಾಕೆಂದರೆ ನಮಗೆ ಟೈಮ್ ಸಿಗೋದೇ ಅಷ್ಟು.
ಓಕೆ
ನಾನು ಹೋಟ್ಲು ಮಾಡಿಕೊಂಡು ಜೊತೆ ಮಾಡ್ಕೊಡ್ಬೇಕು.
ಓಕೆ
ಇಲ್ಲ ಹೋಟ್ಲು ಬಿಟ್ಟು ಮಾಡ್ತೀನಿ ಅಂದರೆ ಮಾಡ್ಬೋದು, ಬಟ್ ನಾನು ಇದು ಬಿಡೋಕ್ಕಾಗಲ್ಲ.
ಹ್ಮ್ ಹೌದು.
ಯಾಕೆ ಜನ ನಮಗೋಸ್ಕರನೇ ಬರೋರಿದ್ದಾರೆ.
ಓಕೆ, ಇದ್ರ ಜೊತೆಗೆ ಒಂದು ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಗೃಹ ಪ್ರವೇಶ ಏನಕ್ಕಾದ್ರು ಚಿಕ್ಕ ಪುಟ್ಟ ಮನೆ ಸಣ್ಣ ಪುಟ್ಟ ಫಂಕ್ಷನ್ ಮಾಡ್ಕೊಡ್ಬೇಕು.
ಇವತ್ತೊಂದು ದಿವಸ ನಾನು ರಜಾ ಹಾಕಿದ್ರೆ ಹಾಂ ಮಾಡ್ಕೊಡ್ತೀನಿ ಮೇಡಮ್. ಹಾಂ ಇಡ್ಲಿ ಆಗಿರ್ಬೋದು, ರೈಸ್ ಬಾತ್ ಆಗಿರ್ಬೋದು, ನಾನು ಅವ್ರಿಗೇನಿದೆ ನಾನು ಮಾಡ್ಕೊಡ್ತೀನಿ. ಆ ಥರ ಇದೆ.
ಒಂದ್
ಒಂದು ಒಂದು ದಿವಸ ಮುಂಚೆ ಹೇಳ್ಬೇಕು. ಕೆಲವ್ರು ಬಂದ್ಬಿಟ್ಟು ಇವತ್ತು ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ಮಾಡ್ಕೊಡಿ ಮಾಡ್ಕೊಡಿ ಅಂತ ಕೇಳ್ತಾರೆ ಇದ್ದಾರೆ.
ಹಾ ಹೌದು, ಒಂದಿನ ಮುಂದೆ ಅಡ್ವ ಅಡ್ವಾನ್ಸ್ ಒಂದ್ ಮೂರ್ ದಿನ ಮುಂಚಿತವಾಗಿ ಹೇಳಿದ್ರೆ.
ತುಂಬ ಜನ ಬರ್ತಾ ಇದ್ದಾರೆ. ಅದು ಇಲ್ಲ ಒಂದಿನ ಮುಂಚೆ ಹೇಳ್ಕೊಟ್ರು ನನಗೆ ಪರವಾಗಿಲ್ಲ.
ಹೌದು, ಇಡ್ಲಿ ಎಲ್ಲ ರೆಡಿ ಮಾಡ್ಬೇಕು, ಹಿಟ್ಟೆಲ್ಲ ರೆಡಿ ಮಾಡ್ಬೇಕು.
ಒಂದಿನ ಮುಂಚೆ ಹಾಂ ಹೇಳಿದ್ರೆ ನಾನು ಎಲ್ಲ ಮಾಡ್ಕೊಡ್ತೀನಿ.
ಎಲ್ಲ ರೆಡಿ ಮಾಡ್ಬೇಕಲ್ಲ ಅದಕ್ಕೆ.
ಹೌದು. ಆ, ನೀವು ಇಡ್ಲಿ ಹಿಟ್ಟೆಲ್ಲ ರುಬ್ಕೊಳ್ಳೋದೆಲ್ಲ ಮನೆಯಲ್ಲೇ ಮಾಡ್ತೀರಾ ಇಲ್ಲ ಬೇರೆ ಹೊರಗಡೆ ರುಬ್ಬಿಸ್ತೀರಾ?
ಇಲ್ಲ, ಹೊರಗಡೆ ರುಬ್ಬಿಸ್ತೀವಿ, ಹೊರಗಡೆ.
ಹೊರಗಡೆ ರುಬ್ಬಿಸ್ತೀರಾ.
ಚಟ್ನಿ ಎಲ್ಲ ನಾವು ಗ್ರೈಂಡ್ರ್ ಇದೆ, ರುಬ್ಕೊಂತೀವಿ.
ಮನೇಲಿ
ಹ್ಮ್
ಇಡ್ಲಿ ಮಾತ್ರ ಹೊರಗಡೆ ಮಿಲ್ಗೆ.
ಚಟ್ನಿಲಿ ಒಂದು ಟೊಮೆಟೊ ಚಟ್ನಿ ಅಂತ ಕೇಳಿದೆ, ಇದು ಟೊಮೆಟೊ ಚಟ್ನಿನಾ?
ಹಾಂ ಮೇಡಮ್, ಒಂದು ಟೊಮೊಟೊ ಚಟ್ನಿ ಮಾಡ್ಕೊಬರ್ತೀವಿ,
ಓಕೆ.
ಒಂದು ಗ್ರೀನ್ ಚಟ್ನಿ.
ಗ್ರೀನ್ ಚಟ್ನಿ. ಈ ಟೊಮೊಟೊ ಚಟ್ನಿ ಬಂದ್ಬಿಟ್ಟು ಈ ಸರೌಂಡಿಂಗ್ ಎಲ್ಲೂ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳಿದ್ನಲ್ಲ ಕುಣಿಗಲ್ ತಟ್ಟೆ ಇಡ್ಲಿ, ಅವ್ರದ್ದೇ ಸೇಮ್.
ಕುಣ್ಗೆಲ್ ತಟ್ಟೆ. ಓಕೆ,
ಅವ್ರು ಏನು ಮಾಡ್ತಾಯಿದ್ರು ಅದೇ ನಾನು ಮಾಡ್ತಾ ಇರೋದು.
ಅದ್ ನೋಡಿದಾಗ ನಮ್ಗೆ ಸಾಂಬಾರ್ ತರ ಅನ್ನಿಸ್ತು, ಅದಕ್ಕೆ ಕೇಳಿದ್ದು ಯಾವ ಚಟ್ನಿ ಅದು.
<laughs> ಅಲ್ಲೂ ಟೊಮೊಟೊ ಚಟ್ನಿನೇ ಸೇಮ್ ಅದೇ.
ಹಾ
ಇಲ್ಲಿ ಅಲ್ಲಿ ಚೆನ್ನಾಗಿದ್ದಲ್ಲ ತಿನ್ನೋದಕ್ಕೆ, ಜನಕ್ಕೆ ಇಲ್ಲೂ ಕೊಡೋಣ.
ಹೌದು. ಹ್ಮ್ ಹ್ಮ್
ಇಲ್ಲೆಲ್ಲ ರೆಡ್ ರೆಡ್ ಚಟ್ನಿ ಮಾಡ್ತಾರೆ ಈ ಕಡೆ ಎಲ್ಲ.
ಹೌದು. ಹ್ಮ್ ರೆಡ್ ಚಟ್ನಿ ಮಾಡ್ತಾರೆ ಸೇಮ್.
ಹಾಂ, ಹಂಗಾಗಿ ನಾವು ಇದು ಕೊಟ್ಬಿಟ್ಟು ಮಾಡ್ತಾ ಇದ್ದೀವಿ. ಫ್ಯಾಮಿಲಿಲಿ ನಮ್ಮ ತಾಯಿ ಇದಾರಲ್ಲ, ಅವ್ರ ಅಕ್ಕ ತಂಗಿದ್ರು ನಾಲ್ಕು ಜನ, ದೊಡ್ಡ ಫ್ಯಾಮಿಲಿ.
ಹ್ಮ್
ನಮ್ಮ ಫ್ಯಾಮಿಲಿಯೆಲ್ಲ ನಾನು ಅಂದರೆ ತುಂಬ ಇಷ್ಟ ಎಲ್ಲರಿಗೂ.
ಹ್ಮ್
ಎಲ್ರಿಗೂ ನಾನು ತುಂಬ ಇಷ್ಟ. ನಾನು ಇವತ್ತು ಹಿಂಗೆ ಹಿಂಗೆ ಕೆಳಗಡೆ ಇದ್ದೀನಿ ಅಂದ್ರೆ ಎಲ್ಲರೂ ನಿಂತ್ಕೊಂತಾರೆ ಪಾಪ.
ನಿಮ್ ಒಳ್ಳೆತನನೂ ಇರುತ್ತಲ್ಲ ಸರ್, ಒಬ್ರು ಯಾರೋ ಒಬ್ಬ ವ್ಯಕ್ತಿ ಇಷ್ಟಪಡ್ತಾರೆ ಅನ್ನೋದಕ್ಕೂ ಒಂದ್ ಇದು ಕಾರಣ ಇದೆ.
ಎಲ್ಲರೂ ಹೇಳೋದು ಒಂದೇ ಮಾತು,
ಅಷ್ಟೆಲ್ಲಾ ಇಷ್ಟಪಡ್ತಾರೆ ಕುಟುಂಬದವರು ಅಂದ್ರೆ ಒಂದ್ ಒಳ್ಳೆತನ ಇದೆ.
ನನ್ನ ತಂಗಿದ್ರಾಗಿರ್ಲಿ ಎಲ್ಲರೂ ಅಷ್ಟೇ, ಹೇಳ ಎಲ್ರೂ ಯಾಕೆ ಚಂದ್ರಣ್ಣ ಹಿಂಗಾಗೋಯ್ತು, ಯಾಕೆ ಈ ಥರ ಕಷ್ಟ ಬಂದ್ಬಿಡ್ತಲ್ಲ, ಒಳ್ಳೆಯವ್ರಿಗೆ ಯಾಕೆ ಹಿಂಗಾಗೋಯ್ತು, ಪಾಪ ಅವರು ಅದನ್ನೇ ನಿಂತ್ಕೊಂತಾರೆ. ಪಾಪ ನನ್ನ ತಮ್ಮ ನನಗೆ ಇವಾಗ ಇವಾಗ ಸಪೋರ್ಟ್ ಮಾಡ್ತಾ ಇದ್ದಾನೆ. ನನಗೆ ಈ ಐಟಮ್ ತರಬೇಕಾದ್ರೆ ಕೆಲವು ನನಗೂ ಇವಾಗ ಸಾಲ ಇದೆ, ನಾನು ಬಡ್ಡಿ ಕಟ್ತಾ ಇದ್ದೀನಿ, ಅದು ಅಷ್ಟು ತೀರಿಸ್ಬೇಕು, ಎಲ್ಲ ಹೆಗಲ ಮೇಲೆ ಇದೆ.
ಹೌದು.
ಆ ಟೈಮ್ಗಳು ನಾನೆಲ್ಲ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಒಂದೊಂದು ಟೈಮ್ ನಿಜ ಹೇಳ್ಬೇಕಂದ್ರೆ ಐಟಮ್ ತರ ಕಾಸಿರಲ್ಲ.
ಹ್ಮ್
ಆ ಪರಿಸ್ಥಿತಿಲಿ ನಾನು ನನ್ನ ತಮ್ಮನ ಹತ್ರ ಇಸ್ಕೊಂತೀನಿ. ನನ್ನ ತಮ್ಮ ಇವತ್ತು ಅದೇ ಡಿಪಾರ್ಟ್ಮೆಂಟ್ ಮಾಡ್ತಾ ಇದ್ದಾನೆ, ಅವ್ನ ಡಿಪಾರ್ಟ್ಮೆಂಟ್ ಬಿಡಲಿಲ್ಲ.
ರೊಟೀನ್ ಮಾಡ್ಬೇಕಲ್ಲ, ಹಿಂದಿಂದು ಮುಂದಿಂದು
ಅವನು ಗಾಡಿ ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾನೆ. ಇವತ್ತಿಗೂ ಒಂದು ಮೂವತ್ತು ಸಾವಿರ ಕೊಡೋ, ನಲ್ವತ್ತು ಸಾವಿರ ಕೊಡೋ ಅಂದರೆ ಅವ್ನು ನನಗೆ ಹೆಲ್ಪ್ ಮಾಡ್ತಾನೆ, ನಾನು ಮಾಡ್ತಾ ಇದ್ದೀನಿ. ಅವನು ಅವ್ನ ಸಪೋರ್ಟು ಇದೆ ಜೊತೆಗೆ ನನಗೆ.
Thank you.
ಅಂತ ಹೇಳಿ.
ಓಕೆ, ನೀವು ಮನೆಯಲ್ಲಿ ಮಾಡಿ ಕೆಲಸ ಮಾಡಿ ನಿಮ್ಮ ಹಸ್ಬೆಂಡ್ ಜೊತೆ ಇವತ್ತು ಬೆನ್ನೆಲುಬಾಗಿ ನಿಂತಿದ್ದೀರಾ. ಒಂದ್ ಹೆಣ್ಮಗುವಾಗಿ ನನ್ಗೂ ಒಂದ್ ಹುಡುಗಿಯಾಗಿ ಗೊತ್ತಿರುತ್ತೆ ಕಷ್ಟ ಏನು ಅಂತ.
ಹೌದು ಹೌದು
ಯಾಕಂದ್ರೆ ಮನೆಯಲ್ಲಿ ಮಾಡ್ಕೋಬೇಕು, ಮಕ್ಕಳು ನೋಡ್ಕೋಬೇಕು, ಅದಾದ್ಮೇಲೆ ಇಲ್ಲಿ ಬಂದ್ ಮಾಡ್ಬೇಕು.
ಹೌದು.
ನಿಮ್ಗೆ ಏನ್ ಫೇಸ್ ಮಾಡಿದ್ರಿ ಇದನ್ನ ಸ್ಟಾರ್ಟ್ ಮಾಡಿದಾಗ? ಸೊ ನಿಮ್ಗೆ ಇದ್ರಲ್ಲಿ ಖುಷಿ ಕಾಣಿಸ್ತಾ ಹೆಂಗೆ?
ಅಂದ್ರೆ ಅಂದ್ರೆ ಸ್ಟಾರ್ಟಿಂಗು ನಮ್ಮ ಮನೆಯವ್ರಿಗೆ ಬೇಡ, ಏನಾದರೂ ಬೇರೆ ಬಿಸ್ನೆಸ್ ಮಾಡೋಣ ಅಂತ ಇದ್ರು.
ಹ್ಮ್
ನಾವು ಸ್ಟಾರ್ಟಿಂಗ್ ಬಿಸ್ನೆಸ್ಸು ಇದು ಇದು ಹೂವು ಮಾರಿದ್ವಿ ಫಸ್ಟು.
ಹ್ಮ್
ಹೂವು ಎಲ್ಲ ಮಾರಿದ್ವಿ, ಆಮೇಲೆ ಬಟ್ಟೆ ವ್ಯಾಪಾರ ಮಾಡಿದ್ವಿ.
ಹ್ಮ್
ಅದು ಯಾವುದು ಸೆಟ್ ಆಗಲಿಲ್ಲ. ಅದಕ್ಕೆ ನೆಕ್ಸ್ಟು ಹೋಟ್ಲು ಮಾಡೋಣ ಅಂತ ಇವ್ರಿಗೆ ಹೇಳಿದೆ.
ಖಾಲಿ
ಇವರಾದರೂ ಇವಾಗ ಏನು ಬೇಡ ಹೋಟ್ಲು ಮಾಡೋದು, ನೋಡಿದವ್ರು ಏನು ಅನ್ಕೋತಾರೆ, ನಾವಿರೋ ಇದರಲ್ಲಿ ಎಲ್ಲ ಗಾಡಿ ಎಲ್ಲ ಐತೆ, ಎಲ್ಲ ಮಾರ್ಬಿಟ್ಟು ಎಲ್ಲ ಇದು ಲಾಸ್ ಆಗೋಯ್ತಲ್ಲ, ಅದಕ್ಕೆ ನಾವೇನು ಇವಾಗ
ಓಕೆ, ಹೌದು. ಹ್ಮ್
ಏಕ್ ಇಡ್ಲಿ
ಮಾಡಿದ್ರೆ ಹೆಂಗೆ ಸರಿ ಹೋಗುತ್ತೆ, ಬೇಡ ಅಂತ ಒಂದು ಹದಿನೈದು ದಿನ ಹಂಗೆ ಸುಮ್ಮನೆ ಇದ್ರು.
ಮತ್ತೆ ಏಕ ಏಕ
ಆಮೇಲೆ ಮತ್ತೆ ನಾನು ಹೇಳ್ತಾನೆ ಇದ್ದೆ, ಬನ್ನಿರಿ, ಸುಮ್ಮನೆ ಕುತ್ಕೊಂಡ್ರೆ ಆಗಲ್ಲ ಈಗ.
ಹೌದು, ಹಂಗೆ ಸಡನ್ ಆಗಿ ಕುತ್ಕೋಬಿಟ್ರೆ ನಿಮ್ಗೂನು ಫೇಸ್ ಮಾಡಿರ್ತೀರಾ ಅದು.
ಹೌದು ಹೌದು.
ಅದ್ ನಿಮ್ಗೆ ಬೇಜಾರಾಗ್ಲಿಲ್ವಾ ಅದನ್ನ ಬಿಟ್ಟು ಈಗ ಮತ್ತೆ ಇದು ಮಾಡ್ಬೇಕು ಹೆಂಗೆ ಏನು?
ಅಂದರೆ ಹೌದು, ಆಯ್ತು, ಬೇಜಾರಾಯಿತು. ಆದರೂ ಇದರಿಂದ ಏನಾದರೂ ಒಂದು ಒಳ್ಳೇದಾಗ್ಬೋದು ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಇದ್ರು. ನಮ್ಮ ಅತ್ತೆನೂ ಹೆಂಗೋ ಅವಳು ಸಪೋರ್ಟ್ ಮಾಡ್ತೀನಿ ಅಂತ ಇದ್ದಾಳೆ, ಹೆಂಗೋ ಮಾಡ್ಕೊಂಡು ಹೋಗು, ಮಾಡ್ಕೊಂಡು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ರಿ ಅಂತಂದ್ರು.
ಹ್ಮ್
ಅವಾಗ ಸರಿ ಅಂತ ಹೇಳ್ಬಿಟ್ಟು ಅವರು ಬಂದರು. ಆಮೇಲೆ ಹೋಟ್ಲು ಸ್ಟಾರ್ಟ್ ಮಾಡಿದ್ವಿ. ಮಾಮೂಲಿ ನ್ಯಾಚುರಲ್ ಆಗಿ ಮನೆಗೆ ಹೆಂಗೆ ಮಾಡ್ತೀವೋ ಅದೇ ಥರ ಅಡುಗೆ ಮಾಡ್ತಾ ಇದ್ವಿ.
ಓಕೆ.
ಅಲ್ಲೂ ಜನಕ್ಕೆ ಸ್ವಲ್ಪ ಇಷ್ಟ ಆಗ್ತಾ ಇತ್ತು. ಎಲ್ಲ ಊಟ ಮಾ ಎಲ್ಲ ಬರೋದ್ರು.
ಹ್ಮ್
ಮಧ್ಯಾಹ್ನ ಟೈಮು ಎರಡು ಟೈಮು ಮಾಡಿದ್ವಿ. ಅವಾಗೆಲ್ಲ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು. ಅವಾಗಿಂದ ಇದೇ ಬಿಸ್ನೆಸ್ ಮಾಡೋಣ ಅಂತೇಳಿ ಮಾಡ್ತಾ.
ನಿಮ್ಗೆ ಅವ್ರು ಮೊದ್ಲು ಅದನ್ ಮಾಡೋದಕ್ಕಿಂತ ಇದ್ರಲ್ಲೇ ಖುಷಿ ಜಾಸ್ತಿ ಇದೆ.
ಹೌದು.
ಬಟ್ ಏನೇ ಮಾಡಿದ್ರು ಜೊತೆ ಜೊತೆಲಿ ಇದೀರ ಅವಾಗಿಂದ ಎಲ್ಲ.
ಅಂದರೆ ನಾವು ಮನೆಯವರು ಮುಂಚೆ, ಹೌದು, ಅಂದರೆ ಮುಂಚೆ ಅಂದರೆ ನಮ್ಮ ಮನೆಯವರು ಗಾಡಿಗೆ ಹೋಗ್ತಾ ಇದ್ರು.
ಓಕೆ,
ಅವರು ವಾರಕ್ಕೆ ಒಂದೇ ಸಲ ಮನೆಗೆ ಬರ್ತಾ ಇದ್ದಿದ್ದು. ನಾವು ಮದುವೆ ಆದಾಗಿಂದನೂ ಹತ್ತು ವರ್ಷದಿಂದನೂ ಅಷ್ಟೇ ಅವರು ಅಂದರೆ ಟಿ ಟಿ ಟ್ರಾವೆಲ್ಸಲ್ಲಿದ್ದರು.
ಅಂದ್ರೆ ಏನು ಏನು ಕೆಲಸ? ಟ್ರಾವೆಲ್. ಓಕೆ ಓಕೆ, ಹಾ.
ಅಂದರೆ ಸೊ ಭಾನುವಾರ ಶನಿವಾರ ಭಾನುವಾರ ನೈಟ್ ಹೋದರೆ ಇನ್ನು ಶನಿವಾರ ಸಾಯಂ ಮಧ್ಯಾಹ್ನ ಬೆಳಗ್ಗೆ ಬರ್ತಾಯಿದ್ರು.
ಹ್ಮ್ ಹ್ಮ್ ಈಗ ಜೊತೆಲಿ ಇದ್ದಂಗೂ ಆಯ್ತು, ಕೆಲ್ಸನೂ ಆಯ್ತು.
ಇವಾಗ ಜೊತೆಲೇ ಇದ್ದಂಗೆ ಆಗುತ್ತೆ. ಈಗ ಹತ್ತು ಇವಾಗ ಜೊತೆಲೇ ಇರ್ತಾರೆ, ಜೊತೆಲೇ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಓಕೆ, ನಿಮ್ಗೆ ಸ್ವಲ್ಪ ಮನೇಲಿ ಕೆಲಸ ಜಾಸ್ತಿ ಆಗ್ಬೋದು, ಮಕ್ಕಳನ್ನ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗಿರ್ಬೇಕು.
ಜಾಸ್ತಿ ಆಗುತ್ತೆ. ಹೌದು ಹೌದು.
ಇರುತ್ತೆ ಕೆಲಸ ಪಾಪ, ಮನೇಲೂ ಇರುತ್ತೆ ನೋಡಿ. ಇದು ಹೋಟ್ಲು ಮಾಡ್ಬೇಕು, ಮನೇಲಿ ನೋಡ್ಕೊಬೇಕು.
ನೀವು ಹೆಲ್ಪ್ ಮಾಡ್ತೀರಾ ಮನೇಲಿ ಹಾಗಾದ್ರೆ? ಹಾ,
ಅಂದ್ರೆ ಹೋಟ್ಲು ಬಗ್ಗೆ ನಾನು ಮಾಡ್ಕೊಂತೀನಿ.
ಓಕೆ,
ಹೋಟ್ಲದೆಲ್ಲ ಎಲ್ಲ ರೆಡಿ ಮಾಡೋದೆಲ್ಲ ರೆಡಿ ಮಾಡಿಕೊಡ್ತಾರೆ.
ಹೋಟ್ಲುದು ಏನು ರೆಡಿ ಮಾಡಬೇಕು ಐಟಮ್ ಎಲ್ಲ ನಾನು ರೆಡಿ ಮಾಡ್ಕೊಂತೀನಿ.
ಹಾ,
ಮನೆ ಕೆಲಸ ನಾನು ಮಾಡ್ಕೊತೀನಿ.
ಬಟ್ ಏನಂದ್ರೆ ಅವಳಿಗೂ ಪಾಪ ಮನೇಲಿ ಈಗ ಮಾಮೂಲಿ ಹೆಂಗಸರಿಗೆ ಮನೆ ಕೆಲಸನೇ ಜಾಸ್ತಿ ಇರ್ತದೆ, ಅಂಥದ್ರಲ್ಲಿ ಹೋಟ್ಲು ಮಾಡ್ತಾಳೆ.
ಹೌದೌದು. ಹ್ಮ್
ಅಂದ್ರೆ ಒಂದು
ಯಾಕಂದ್ರೆ ನೀವೀಗ ಸಂಜೆನೂ ಮಾಡ್ತೀರಲ್ಲ, ಬರೀ ಬೆಳಗಿನ ಟೈಮ್ ಅಷ್ಟೇನಾ?
ಬೆಳಗ್ಗೆ ಒಂದು ಟೈಮ್ ಮಾಡ್ತಾ ಇದ್ದೆ ಅಷ್ಟೇ.
ಇಲ್ಲ, ಬೆಳಗ್ಗೆ ಟಿಫನ್ ಅಷ್ಟೇ, ಒಂದೇ ಟೈಮ್ ಮಾಡ್ತಾ ಇರೋದು.
ಬೆಳಗ್ಗೆ ಅಷ್ಟೇ. ಓಕೆ, ಸಂಜೆ ಎಲ್ಲ ನಾಳೆಗೆ ಏನ್ ಬೇಕು ಎಲ್ಲ
ಹಾಂ, ಇಲ್ಲ,
ಹೌದು, ಇವಾಗೆಲ್ಲ ನಾವು ಬೆಳಗ್ಗೆ
ಪ್ರಿಪೇರ್ ಮಾಡ್ಕೋತೀರ. ರೈಸ್?
ಬೆಳಗ್ಗೆ ಏಳು ಗಂಟೆ ಏಳು ಗಂಟೆಯಿಂದ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಜನ ಬಂದಂಗೆ.
ಹ್ಮ್ ಹೌದು. ಹ್ಮ್ ಹ್ಮ್
ಒಂದೊಂದ್ಸರಿ ಹತ್ತುವರೆ ಹತ್ತು ಮುಕ್ಕಾಲು ಖಾಲಿ ಆಗ್ಬಿಡುತ್ತೆ.
ಹ್ಮ್
ಒಂದೊಂದ್ಸರಿ ಹನ್ನೊಂದು ಗಂಟೆ ಹನ್ನೊಂದುವರೆ ಇರ್ತೀವಿ. ಆ ಥರ ನೋಡಿ, ಇವತ್ತಾಗಲಿ ಹತ್ತುವರೆ ಕ್ಲೋಸ್ ಆ ಥರ.
ಹ್ಮ್ ಇಲ್ಲಿ ಬಂದು ಬರೀ ಇಡ್ಲಿ ಮಾತ್ರ ಮಾಡ್ತೀರಾ?
ಹಾಂ, ಇಡ್ಲಿ ವಡೆ ಮಾತ್ರ ಇಲ್ಲಿ ಮಾಡ ಇಡ್ಲಿ
ಆ, ವಡೆ ಮಾಡ್ಬೇಕು.
ಇಡ್ಲಿ ವಡೆ ಇಲ್ಲಿ ಹಾಕೊಂತೀವಿ, ರೈಸ್ ಬಂದು ಚಿತ್ರಾನ್ನ ಮನೇಲಿ ಮಾಡ್ಕೊಂತೀವಿ.
ವಡೆ ಇಲ್ಲಿ ಮಾಡ್ತೀವಿ, ಮನೇಲಿ ಮಾಡ್ತೀವಿ.
ಒಳ್ಳೇದಾಗ್ಲಿ ನಿಮ್ಗೆ, ಹಿಂಗೆ ಸಪೋರ್ಟಿವ್ ಆಗಿರಿ. ಇದು ಒಂದ್ ಇದ್ದಿದ್ ಎರಡು ಮೂರು ಆಗ್ಲಿ, ದೊಡ್ಡದಾಗಿ hotel ಕೂಡ ಮಾಡಿ.